ಬನ್ನಿ, welcome to S P B tailor bro. ಇವತ್ತಿನ ವಿಡಿಯೋದಲ್ಲಿ ನಿಮಗೆ blouse ಸ್ಟಿಚ್ ಮಾಡಿ ಆಗಿದೆ. ಅದಾದ ನಂತರ ವೇರ್ ಮಾಡಿದಾಗ ನಿಮಗೆ ಕಂಕುಳ ಭಾಗದಲ್ಲಿ ಅಂದರೆ ತೋಳಿನ ಕೆಳಗಡೆ ಟೈಟಾಗಿ ಬರ್ತಕ್ಕಂಥದ್ದು, ಈ ಭಾಗದಲ್ಲಿ ನಿಮಗೆ ಟೈಟಾಗಿ ಬರ್ತ ಅಂದರೆ ಇದು ಕರೆಕ್ಟಾಗಿರುತ್ತೆ, ಬಟ್ ಒಳಗಡೆ ಇದು ಎಳ್ಕೊಳ್ತಾ ಇರುತ್ತೆ. ವೇರ್ ಮಾಡಿದಾಗ ಈ ಭಾಗ ಇದು ಕೆಳ್ಕೊಳ್ಳುತ್ತೆ. ಇದು ತುಂಬಾ ಮುಖ್ಯ. ಯಾಕಂದರೆ ನಾವೆಲ್ಲ ಕಟಿಂಗನ್ನು ಮಾಡ್ಕೊಂಡ್ಬಿಡ್ತೀವಿ, ಬಟ್ ವೇರ್ ಮಾಡಿದಾಗ ಈ ಭಾಗದಲ್ಲಿ ಟೈಟ್ನೆಸ್ ಬಂತು ಅಂದರೆ ಆಲ್ಟ್ರೇಷನ್ ಇಲ್ಲವೇ ಇಲ್ಲ ಈ ಒಂದು ಸಮಸ್ಯೆಗೆ. ಬಟ್ ಇದನ್ನು ಆಲ್ಟ್ರೇಷನ್ ಬರ್ದಿರೋ ಥರ ನಾವು ಯಾವ ರೀತಿ ಕಟಿಂಗ್ ಮಾಡಬೇಕು, ನಾವು ಕಟಿಂಗಲ್ಲಿ ಎಲ್ಲಿ ಮಿಸ್ಟೇಕ್ ಮಾಡಿರ್ತೀವಿ, ಇದು ಫೈಂಡ್ ಔಟ್ ಮಾಡೋದು ತುಂಬಾ ಕಷ್ಟ. ಓಕೆನಾ? ಸೊ ಅಂಥದ್ದನ್ನು ನಿಮಗೆ ಇವತ್ತು ರಿವೀಲ್ ಮಾಡಲಿಕ್ಕೆ ಹೊರಟಿದ್ದೇನೆ. ಅಂತಂದರೆ ಇದ್ರ ಬಗ್ಗೆ ಕೂಲಂಕುಷವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ, ಯಾಕೆ ಇದು ಈ ರೀತಿ ಆಗುತ್ತೆ, ನಾವೆಲ್ಲಿ ಮಿಸ್ಟೇಕ್ ಮಾಡ್ತಾಯಿದ್ದೀವಿ ಅಂಥೇಳಿ. ಯಾಕೆಂದರೆ ನಾವು ಪ್ರ ನಾವು ಮಾಡುವಂಥ ವೀಡಿಯೋಗಳಿಂದ ನೋಡಿ ನೀವು ಬ್ಲೌಸನ್ನು ಕಟ್ ಮಾಡ್ತಾ ಇರ್ತೀರಿ. ಓಕೆನಾ? ಲೆಂತ್ ನೋಡಿ, ಇಲ್ಲಿಂದ ಇದು ಆರು ಇಂಚಿನ blouse ಲೆಂತ್ ಇದೆ. ಓಕೆನಾ? ಇಲ್ಲಿ ನಾವೇನು ಜಾಯಿಂಟ್ ಮಾಡ್ತೀವಿ ಕೆಳಗಡೆ, ಈ ಭಾಗ ಏನು ಡೌನಿಂಗ್ ಏನು ಇಳಿಸ್ತೀವಿ, ಆರ್ಮೋಲ್ ಡೌನಿಂಗ್ ಆದಮೇಲೆ ಇಲ್ಲಿ ಕ್ಯಾಪ್ ಹೈಟ್, ಕ್ಯಾಪ್ ಡೌನಿಂಗ್ ಏನು ಮಾಡ್ತೀವಿ, ಕ್ಯಾಪ್ ಹೈಟ್ ಅಂತ ಹೇಳ್ತಾರೆ ಇದನ್ನು, ಕ್ಯಾಪ್ ಡೌನಿಂಗ್ ಅಂತಲೂ ಹೇಳ್ಬೋದು. ಸೊ ಇದೇನು ಹೇಳ್ತೀವಿ, ಇದು ಎಷ್ಟು ಇಳಿಸ್ತೀವಿ ಅಂತಂದರೆ ನೈಂಟಿ ನೈನ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ಸಾಕಷ್ಟು ಫ್ಯಾಷನ್ ಡಿಸೈನರ್ಸ್ ಆಗಿರ್ಬೋದು, ಹಿಂದೆ ಹಳೆಯ ವಿಡಿಯೋ ನಂದೇ ತೆಗೆದುಕೊಂಡ್ರು ಸಹ ನಾನು ನಿಮಗೆ ಹೇಳಿರ್ತೇನೆ. ಏನು ಹೇಳಿರ್ತೇನೆ ಅಂದರೆ ಅಪ್ಪರ್ ಚೆಸ್ಟ್ ಎಷ್ಟಿದೆ, ಇದರ ನಾಲ್ಕನೇ ಒಂದು ಭಾಗನ ನಾವು ಇಳಿಸಿ ಅಂತ ಹೇಳಿರ್ತೀವಿ. ಓಕೆನಾ? ಇದರ ಆಧಾರದ ಮೇಲೆ ಇಳಿಸಿದಾಗ ಏನಾಗುತ್ತೆ ಅಂದರೆ ನಮ್ಗೆ ಅಪ್ರಾಕ್ಸಿಮೇಟ್ಲಿ ಟೈಟಾಗಿ ಬರ್ತಾ ಇದೆ. ಯಾಕೆ ಬರುತ್ತೆ ಅಂತಂದರೆ ನೋಡಿ, ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಇಲ್ಲಿರ್ತಕ್ಕಂಥದ್ದು ಎಷ್ಟು, ಆರು ಇಂಚಿದೆ. ಸೊ ಇದು ಕ್ಯಾಪ್ ಹೈಟ್ ಎಷ್ಟು ಇಂಚ್ ಇಳಿಸಿದ್ವಿ ನಾವು? ಮೂರುವರೆ ಚಿಲ್ಲರೆ ಇಳಿಸಿದ್ವಿ, ಮೂರು ಕಾಲು ಇಂಚು ಎಷ್ಟು ಇಳಿಸಿದ್ದೀವಿ. ಎಷ್ಟು ಬರ್ತಾ ಇದೆ ಇಲ್ಲಿ ನೋಡಿ, ಗೊತ್ತಾಗುತ್ತೆ ನಿಮಗೆ ಕ್ಯಾಪ್ ಹೈಟ್ನ ಯಾವ ರೀತಿ ಕೌಂಟ್ ಮಾಡಬೇಕಂತ. ಹಾಂ, ಎಷ್ಟು ಬರ್ತಾ ಇದೆ ಇದು? ಎರಡು ಮುಕ್ಕಾಲು ಇಂಚು ಕಾಣ್ತಾ ಇದೆನಾ? ನೀವು ಒಂದ್ಸರಿ ಕ್ಲಿಯರಾಗಿ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಕನ್ಸಿಡರ್ ಮಾಡಿಕೊಂಡ್ರೆ ನಮ್ಗೆ ಮಿಕ್ಕಿದ್ದೆ ಕ್ಯಾಪ್ ಹೈಟು. ಸೊ ಎರಡು ಮುಕ್ಕಾಲು ಇಂಚು ಬರ್ತಾಯಿದೆ. ಸೊ ಎರಡು ಮುಕ್ಕಾಲು ಇಂಚು ಅಂತಂದರೆ ಆರು ಇಂಚು. ಆರು ಇಂಚಲ್ಲಿ ಎರಡು ಮುಕ್ಕಾಲು ಇಂಚು ಹೋಯಿತು ಅಂತಂದರೆ ಒಂದು ಎರಡು ಮೂರು ಮೂರು ಕಾಲು ಮೂರು ಕಾಲು ಇಂಚು ಕ್ಯಾಪ್ ಹೈಟನ್ನು ಇಳಿಸ್ಕೊಂಡಿದ್ವಿ ನಾವು. ಓಕೆನಾ? ಈಗ ನೋಡಿ, ಕ್ಯಾಪ್ ಹೈಟ್ನ ಮೂರು ಕಾಲು ಇಂಚು ಇಳಿಸ್ಕೊಂಡ್ರೆ ಸಮಸ್ಯೆ ಎಲ್ಲಿ ಬರುತ್ತೆ, ಟೈಟಾಗಿ ಎದಕ್ಕಾಗತ್ತೆ blouse ಅಂತಂದರೆ ನೋಡಿ, ಇಲ್ಲಿ ನಮಗೆ ಕರ್ವ್ ಏರಿಯಾ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಎಷ್ಟಕ್ಕೆ, ಮೂರು ಇಂಚಿಗೆ ಸ್ಟಾರ್ಟ್ ಆಗಿದೆ, ಅಥವಾ ಎರಡು ಮುಕ್ಕಾಲು ಇಂಚು ಎರಡೂವರೆ ಇಂಚಿಗೆ ಅಂದ್ಕೊಳ್ರಿ, ಮೂರು ಇಂಚಿಗೆ ಸ್ಟಾರ್ಟ್ ಆಗಿದೆ ಅಂತ ಇಟ್ಕೊಳ್ಳೋಣ. ಸೊ ಮೂರು ಇಂಚಿಗೆ ಕರ್ವ್ ಏರಿಯಾ ಸ್ಟಾರ್ಟ್ ಆಗಿದ್ದು ಬರ್ತಾ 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 ಕರ್ವ್ ಏರಿಯಾ ಈ ರೀತಿ ಹೋಗುತ್ತೆ. ಅಂದರೆ ಏನು, ಕ್ರಾಸಲ್ಲಿ ಹೋಗ್ತಾ ಇದೆ. ಕರೆಕ್ಟಾಗಿ ರೌಂಡ್ ಶೇಪ್ ನಮಗೆ ಕಾಣ್ತಾ ಇಲ್ಲ. ಓಕೆನಾ? ನೋಡಿ, ಕರೆಕ್ಟಾಗಿ ನಮಗೆ ರೌಂಡ್ ಶೇಪ್ ಕಾಣ್ತಾ ಇಲ್ಲ. ಯಾಕೆ ಹೀಗಾಗುತ್ತೆ ಅಂತಂದರೆ ಕ್ಯಾಪ್ ಹೈಟ್ ಅಂತಕ್ಕಂಥದ್ದು ಜಾಸ್ತಿ ಆಗಿದೆ. ಎದಕ್ಕೆ ಜಾಸ್ತಿ ಆಗಿದೆ? ಕ್ಯಾಪ್ ಹೈಟ್ನ ಯಾವ ಆಧಾರದ ಮೇಲೆ ಡಿಕ್ಲೇರ್ ಮಾಡ್ಕೋಬೇಕು ನಾವು? ಇಲ್ಲಿ ಏನು ಇಲ್ಲಿ ಜಾಯಿಂಟ್ ಮಾಡ್ತೀವಲ್ವ ನಾವು, ಆರ್ಮೋಲ್ ರೌಂಡಿಂಗ್ ಏನು ಕೊಟ್ಟಿರ್ತೀವಿ, ರೌಂಡಿಂಗ್ ಕರ್ವ್ ಏರಿಯಾ ಎಲ್ಲಿ ಸ್ಟಾರ್ಟ್ ಆಗುತ್ತೆ, ಆ ಕರ್ವ್ ಏರಿಯಾ ಸ್ಟಾರ್ಟ್ ಆಗೋದ್ರಿಂದನೇ ನಮಗೆ ಕ್ಯಾಪ್ ಹೈಟ್ನ ಡಿಕ್ಲೇರ್ ಮಾಡ್ಕೋಬೇಕೇ ಹೊರತು ಅಪ್ಪರ್ ಚೆಸ್ಟ್ನ ಆಧಾರದ ಮೇಲೆ ಅಲ್ಲ. ಯಾಕೆ ಅಂತಂದರೆ ನಾವು ಅಪ್ಪರ್ ಚೆಸ್ಟ್ ಆಧಾರದ ಮೇಲೆ ಫಾರ್ಮುಲಾ ಮೇಲೆ ಇದನ್ನು ಕಟ್ಟಿಂಗ್ನ ಮಾಡ್ಕೊಂಡಿರ್ತೀವಿ. ಬಟ್ ಎಲ್ಲ ಕಡೆ ಫಾರ್ಮುಲಾ ಯೂಸ್ ಮಾಡೋದಿಲ್ಲ. ನಾವು ಯೂಸ್ ಮಾಡೋದು ಮಾತ್ರ ಫಾರ್ಮುಲಲ್ಲಿ ಓನ್ಲಿ ಕ್ಯಾಪ್ ಹೈಟಿಗೆ ಮಾತ್ರ ಯೂಸ್ ಮಾಡ್ಕೊಳ್ತೀವಿ. ಮಿಕ್ಕ ಭಾಗಗಳಲ್ಲಿ ಯಾವುದೇ ಕಾರಣಕ್ಕೂ ಫಾರ್ಮುಲಾನ ಯೂಸ್ ಮಾಡಲ್ಲ. ಸೊ ಹಾಗಾಗಿನೇ ನಮಗೆ ಇಲ್ಲಿ ಟೈಟ್ನೆಸ್ ಅಂತಕ್ಕಂಥದ್ದು ಬರುತ್ತೆ. ನೀವು ಎಲ್ಲ ಟೋಟಲ್ ಪ್ಯಾಟ್ರನ್, blouse ಪ್ಯಾಟ್ರನ್ ಎಲ್ಲವೂ ಕೂಡ ನೀವು ಫಾರ್ಮುಲಾ ಪ್ರಕಾರ ಯೂಸ್ ಮಾಡಿದ್ರೆ ಕ್ಯಾಪ್ ಹೈಟನ್ನ ಆಧಾರದ ಮೇಲೆ ಇಳಿಸ್ಕೊಳ್ಳಿ, ಆಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಬಟ್ ನಾವೆಲ್ಲೂ ಅದನ್ನು ಮಾಡಲ್ವೇ. ನಾವೇನು ಮಾಡ್ತೀವಿ, ಯಾವುದ್ಯಾವುದು ಮೇನ್ ಮೇನ್ ಬೇಕು ನಮಗೆ ತಿಳುವಳಿಕೆ ಇರ್ತಕ್ಕಂಥದ್ದು, ಎಷ್ಟರ ಮೇಲೆ ನಮ್ಮ ನಾಲೆಡ್ಜ್ ಇರುತ್ತೋ ಅಷ್ಟನ್ನು ತೊಗೊಂಡು ಅದನ್ನು ಸರಿ ಮಾಡಲಿಕ್ಕೆ ಹೋಗ್ತೀವಿ. ಸೊ ಹಾಗಾಗಿ ಇದು ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಯಾಕೆ ರಾಂಗ್ ಆಗುತ್ತೆ ಅಂದರೆ ಇವ್ರದ್ದು ಇನ್ನೊಂದು blouse ಕೊಟ್ಟಿದ್ದಾರೆ, ಇದು ನಮ್ಮ ಕಂಪ್ಲೇಂಟ್ ಬಂದಿರತಕ್ಕಂಥದ್ದು. ಈ ಬ್ಲೌಸನ್ನು ನೋಡಿ ನೀವು ಕ್ಯಾಪ್ ಹೈಟ್ ಎಷ್ಟು ಕೀಳಿಸ್ಕೊಂಡಿದ್ದಾರೆ. ಓಕೆನಾ? ಇದು ಫ್ರಂಟ್ ಫೇಲ್ ಆಗಿದೆ. ಓಕೆನಾ? ಈ ಬ್ಲೌಸ್ಗಳಲ್ಲಿ ಫ್ರಂಟ್ ಫಿಟ್ಟಿಂಗ್ ಸರಿಗೆ ಬರಲ್ಲ ಅಂತಾರೆ. ಈ ಬ್ಲೌಸ್ಗಳಲ್ಲಿ ಫ್ರಂಟ್ ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಓಕೆನಾ? ಈ ಬ್ಲೌಸ್ಗಳಲ್ಲಿ ಫ್ರಂಟ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಬ್ಯಾಕು ಪರ್ಫೆಕ್ಟ್ ಆಗಿದೆ, ಓನ್ಲಿ ಸ್ಲೀವ್ ಮಾತ್ರ ಟೈಟ್ ಆಗುತ್ತೆ ಅಂತ ಕಂಪ್ಲೇಂಟ್ ಬರ್ತಾ ಇದೆ. ಈ ಬ್ಲೌಸಲ್ಲಿ ಸ್ಲೀವ್ಸ್ ಕರೆಕ್ಟ್ ಆಗಿದೆ, ಬಾಡಿಯಲ್ಲಿ ಫಿಟ್ಟಿಂಗ್ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ಸ್ ಬರುತ್ತೆ. ಸೊ ಯಾಕಾಗತ್ತೆ ಹೀಗೆ? ಇಲ್ಲಿ ಇದು ಸ್ಲೀವ್ ಕರೆಕ್ಟ್ ಆಗಿದೆ, ಎದಕ್ಕೆ ಕರೆಕ್ಟ್ ಇದೆ ಅಂತಂದರೆ ಇಲ್ಲಿ ನೋಡಿ ಕ್ಯಾಪ್ ಹೈಟ್ ಇವ್ರು ಎಷ್ಟು ಕಟಿಂಗ್ ಮಾಡ್ಕೊಂಡಿದ್ದಾರೆ ಅಂತಂದರೆ ಎಂಟು ಇಂಚಿಗೆ ಬರ್ತಾ ಇದೆ. ಇಲ್ಲಿ ಎಷ್ಟು ಇಂಚಿಗೆ ಕ್ಯಾಪ್ ಹೈಟ್ ಡಿಕ್ಲೇರ್ ಆಗುತ್ತೆ ನೋಡಿ, ಎಷ್ಟು ಇಂಚು? ಆರು ಇಂಚಿಗೆ ಬರ್ತಾ ಇದೆ. ಓಕೆನಾ? ಎಂಟು ಇಂಚಲ್ಲಿ ಆರು ಇಂಚ್ ಹೋದರೆ ಎಷ್ಟಾಯಿತು? ಎರಡು ಇಂಚಿಗೆ ಬರ್ತಾ ಇದೆ. ಸೊ ಎರಡು ಇಂಚಲ್ಲಿ ಏನಾಗುತ್ತೆ ಸಮಸ್ಯೆ ಅಂತಂದರೆ ನೋಡಿ ನಿಮಗೆ ಇಲ್ಲಿ ತೋರಿಸ್ತಾರೆ. ಈಗ ನಮಗೆ ಇಲ್ಲಿ ಸೇಮ್ ಅಗೇನ್ ಇಲ್ಲಿ ಎಲ್ಲಿ ಸ್ಟಾರ್ಟ್ ಆಗುತ್ತೆ ನಮಗೆ ಕರ್ವ್ ಏರಿಯಾ ಮೂರು ಇಂಚಿಗೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಇಲ್ಲಿ ಕೂಡ ಬಾಡಿ ಕಟಿಂಗಲ್ಲಿ ನಮಗೆ ಮೂರು, ಫ್ರಂಟ್ ಕಟಿಂಗಲ್ಲಿ ಮೂರು ಇಂಚಿಗೆ ಸ್ಟಾರ್ಟ್ ಆಗುತ್ತೆ. ಇವ್ರು ಎರಡು ಇಂಚ್ ಇಟ್ಕೊಂಡಿದ್ದಾರೆ. ಸೊ ಎರಡು ಇಂಚಿಗೆ ನಾವು ಕ್ಯಾಪ್ ಹೈಟ್ನ ಡಿಕ್ಲೇರ್ ಮಾಡಿಕೊಂಡಾಗ ಆಟೋಮೆಟಿಕ್ಲಿ ಸ್ಲೀವ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಈ ಭಾಗ ಸ್ಲೀವ್ ರೌಂಡ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಎಷ್ಟಾಗುತ್ತೆ ನೋಡ್ಕೊಳ್ಳಿ, ಏಳು ಇಂಚಿಗೆ ಬರ್ತಾ ಇದೆ sleeve round. Same blouse measurement, ಈ ಮೆಜರ್ಮೆಂಟಲ್ಲಿ ಸ್ಲೀವ್ ರೌಂಡ್ ಎಷ್ಟು ಬರ್ತಾ ಇದೆ ನೋಡ್ಕೊಳ್ಳಿ.
ಎಷ್ಟು ಬರ್ತಾಯಿದೆ? ಆರು ಇಂಚು ಬರ್ತದೆ. ಯಾಕೆ ಆರು ಇಂಚು ಬರ್ತದೆ? ಇದು ಮೂರು ಕಾಲು ಇಂಚಿಗೆ ನಾವು ಆರ್ಮೋಲ್ ಡೌನಿಂಗನ್ನು ಮಾಡ್ಕೊಂಡಿದ್ದೀವಿ, ಹಾಗಾಗಿ ಆರು ಇಂಚು ಬರ್ತದೆ. ಇದು ಎರಡು ಇಂಚಿಗೆ ಕ್ಯಾಪ್ ಹೈಟ್ನ ಡಿಕ್ಲೇರ್ ಆರ್ಮೋಲ್ ಡೌನಿ ಕ್ಯಾಪ್ ಹೈಟ್, ಇಲ್ಲಿ ಕ್ಯಾಪ್ ಹೈಟ್ನ ಮೂರು ಕಾಲು ಇಂಚು ತೆಗೆದುಕೊಂಡಿದ್ದೀವಿ. ಇದರಲ್ಲಿ ಮೂ ಎರಡು ಇಂಚು ಕ್ಯಾಪ್ ಹೈಟ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಸ್ಲೀವ್ ರೌಂಡ್ ಅಂತಕ್ಕಂಥದ್ದು ಜಾಸ್ತಿ ಬರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಕ್ಯಾಪ್ ಹೈಟ್ನ ಕರೆಕ್ಟಾಗಿ ಡಿಕ್ಲೇರ್ ಎಷ್ಟಕ್ಕೆ ಮಾಡ್ಕೋಬೇಕು ಅಂತಂದರೆ ಮೂರು ಇಂಚಿಗೆ ಮಾಡ್ಕೋಬೇಕು. ಯಾಕೆ ಮೂರು ಇಂಚಿಗೆ ಮಾಡ್ಕೋಬೇಕು ಅಂದರೆ ಫ್ರಂಟಲ್ಲಿ ನಾವು ಮೂರು ಇಂಚಿಗೆ ಕರು ಶೇಪನ್ನು ತೆಗೆದುಕೊಂಡಿರ್ತೀವಿ. ಸೊ ಆಧಾರದ ಮೇಲೆ ನಾವೇನು ಮಾಡಬೇಕಾಗತ್ತೆ, ಮೂರು ಇಂಚಿಗೆ ಕ್ಯಾಪ್ ಹೈಟ್ನ ಡಿಕ್ಲೇರ್ ಮಾಡ್ಕೊಳ್ಳಿ. ಸ್ಲೀವಲ್ಲಿ ಮೂರು ಇಂಚಿಗೆ ಶೇಪನ್ನು ತೆಗೀರಿ, ಪರ್ಫೆಕ್ಟಾಗಿ ನಿಮಗೆ ಬರುತ್ತೆ, ಯಾವುದೇ ರೀತಿಯ ತೊಂದರೆ ಬರಲ್ಲ. ಈ ವಿಡಿಯೋ ಮಾಡಿರೋ ಉದ್ದೇಶ ಅಷ್ಟೇ, ನಿಮ್ಮಲ್ಲೇ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವ್ರೊಬ್ಬರು ಫಾರ್ಟಿ ತ್ರೀ ಅಪ್ಪರ್ ಚೆಸ್ಟ್ ಬ್ಲೌಸ್ಗಳಲ್ಲಿ ಕೆಳಗಡೆ ಭಾಗ ಕಂಕುಳು ಭಾಗದಲ್ಲಿ ನಮಗೇನಾಗುತ್ತೆ, ಸ್ಲೀವ್ ಅಂತಕ್ಕಂಥದ್ದು ಟೈಟಾಗಿ ಬರ್ತದೆ, ಮೇಲ್ಗಡೆ ಎಲ್ಲ ಕರೆಕ್ಟಾಗಿದೆ, ಬಟ್ ಇಲ್ಲಿ ಮಾತ್ರ ಟೈಟಾಗಿ ಬರ್ತಾ ಇದೆ. ಅದಕ್ಕೆ ರೀಸನ್ ಗೊತ್ತಾಗಲಿಲ್ಲ ಸರ್ ಅಂತಂದರು. ಸೊ ಹಾಗಾಗಿ ಈ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸಾಧ್ಯವಾದಷ್ಟು ಪ್ರತಿಯೊಬ್ಬರಿಗೂ ಇದು ಯುಟಿಲೈಸ್ ಆಗ್ತಕ್ಕಂಥ ವಿಡಿಯೋನೇ, ಹಾಗಾಗಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನೇ ಡೌಟ್ ಇದ್ದರೂ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನೆಕ್ಸ್ಟ್ ವಿಡಿಯೋ ಅದ್ರ ಬಗ್ಗೆನೇ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ.